ನಾವು ಯಾವಾಗ ಮೀಟಿಂಗ್ ಅಟೆಂಡ್ ಆಗಲ್ಲ, ಹಿಂಗೆ ಪಿ ಡಿ ಒ ವಿರುದ್ಧವಾಗಿ ಎದ್ದೋ, ಅಷ್ಟು ಜನ ಪಿ ಡಿ ಒ ವಿರುದ್ಧವಾಗಿ ಎದ್ದು ನಾವು ಎರಡು ಮೀಟಿಂಗ್ ಹೋಗಲಿಲ್ಲ.
ಹ್ಮ್ ಹ್ಮ್
ಎರಡು ಮೀಟಿಂಗ್ ಹೋಗ್ದಿಲ್ದಾಗ, ಆ ಎರಡು ಮೀಟಿಂಗ್ ಹೋಗ್ದಿಲ್ದಾಗ ಚೆಕ್ ಕರೀತಾರೆ.
ಹ್ಮ್
ಹಾಂ, ಚೆಕ್ ಕರಿಬೋದಾ? ಪಂಚಾಯತಿ ರೆಗ್ಯುಲೇಷನ್ ಇಲ್ಲ ಅಂದಾಗ ಚೆಕ್ ಕರಿಬೋದೇನ್ರಿ?
ಅದೆಲ್ಲ
ಇವನ್ನ ಕೇಳಿದ್ರೆ ನಾವು ಎಲ್ಲೋಯ್ತು ಅಮೌಂಟು, ವರ್ಕರ್ಸ್ಗೆ ಎಷ್ಟು ಸಂಬಳ ಕೊಟ್ಟಿರ್ತಾರೋ ಅದು ತೆಗಿಲಿ.
ಹ್ಮ್
ಒಂದು ಕೋಟಿ ಆರು ಲಕ್ಷ ಅದು ಅಂತ ಹೇಳ್ತಾರೆ, ಎರಡು ಕೋಟಿ ಚಿಲ್ಲರೆ ಉತ್ಪತ್ತಿ ಆಗೈತೆ.
ಹ್ಮ್
ಒಂದು ನಲ್ವತ್ತೈದು ಐವತ್ತು ಲಕ್ಷ ವರ್ಕರ್ಸ್ಗೆ ಸಂಬಳ ಕೊಟ್ಟಿರ್ತಾರೆ ಅಲ್ವರ?
ಹ್ಮ್
ಮೂವತ್ತೆರಡು ಜನ ಇರೋದು ವರ್ಕರ್ಸ್ಗೆ ಸಂಬಳ ಹೋಗಿರ್ತದೆ. ಇನ್ನು ಅರವತ್ತೆಪ್ಪತ್ತು ಲಕ್ಷ ದುಡ್ಡು ಎಲ್ಲೋಯ್ತು? ಯಾವುದು ಕೇಳಿದ್ರು ಓಚರು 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 ತಗೊಂಬರಪ್ಪ ಬುಕ್ಕು ಅಂತಂದರೆ ಬುಕ್ ತರಲ್ಲ ಈಚೆಗೆ. ನಾವು ಯಾರೂ ಗಲಾಟೆ ಮಾಡಲಿಲ್ಲ. ಟಿ ಎಸ್ ಕಾಂತ, ಲಕ್ಷ್ಮೀಕಾಂತ, ಸಿದ್ದರಾಜು ಮಗ, ಬಾಯಿ ಬಂದಂಗೆ ಮಾತಾಡ್ತಾವನೆ ಪಿ ಡಿ ಒಗೆ, ಅಧ್ಯಕ್ಷರಿಗೆ, ಮತ್ತು ಇಲ್ಲಿ ವರ್ಕರ್ಸ್ಗೆ ಬಾಯಿ ಹೋದಂಗೆ ಮಾತಾಡ್ದ ಬ ಮೀಟಿಂಗಲ್ಲಿ.
ಹ್ಮ್
ಹಾಂ, ಎಲ್ಲ ಮೊಣಕಾಲು ಕೆಳಗಡೆ ಏನು ಮಾತುಗಳು ಅದು ತಗೊಂಬರಲ್ಲೇ ಯೋಗ್ಯತೆಯಲ್ಲಿ ಬೋಳಿ ಮಗನೇ ಅಂತ ಕೇಳ್ದ. ಅವನ ಹಕ್ಕು.
ನಿಮ್ಮ ಪಂಚಾಯತಿ ಮೀಟಿಂಗಲ್ಲಿ ರೆಕಾರ್ಡಿಂಗ್ ಮಾಡಲ್ವಾ ನೀವು?
ರೆಕಾರ್ಡ್ ಐತೆ ಐತೆ ರೆಕಾರ್ಡ್ ಐತೆ.
ಮತ್ತೆ ದೂರು ಕೊಡ್ಬೋದಾಗಿತ್ತು.
ಯಾರು ನಾವ? ಹಾಂ, ಅವ್ನು ಬೈದಿದ್ದು ಒಳ್ಳೆ ಬೆಳವಣಿಗೆಗೆ.
ಹಾಂ ಹಾಂ
ಏನು ನೀವು ಈ ವೋಚರ್ ಹೊಡೆದಿದ್ದೀರಾ, ಆ ವೋಚರ್ಗೆ ಯಾಕೆ ವೈಟ್ನರ್ ಹೊಡೆದಿದ್ದೀರಾ, ಆ ಬುಕ್ ನಾವು ಕೇಳ್ತಿರೋದು, ಸದಸ್ಯರು ಕೇಳ್ತಿರೋ ಬುಕ್ ನೀವು ಯಾಕೆ ತಂದು ತೋರಿಸ್ತಿಲ್ಲ, ಎಷ್ಟು ಅಕ್ರಮ ಆಗೈತೆ.
ಹಾಂ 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 ಹ್ಞೂ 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 ಹ್ಞೂ
ಹ್ಞೂ ಅವನು ಕೇಳ್ದ. ನಾವೆಲ್ಲ ಸುಮ್ಮನೆ ಕುಂತಿದ್ದ ನಾವು. ರವಿಕಿರಣ್ ಅಂತ ಒಬ್ಬ ಮೆಂಬರು, ಅವನು ಸ್ಟ್ರಾಂಗ್ ಅವನೇ, ಅವನಿಗೆ ಚೆನ್ನಾಗಿ ಗೊತ್ತು ರಾಜಕಾರಣ.
ಹ್ಞೂ ಹ್ಞೂ
ಚೇತನು ಅವನಿಗೂ ಚೆನ್ನಾಗಿ ಎಲ್ಲ ಗೊತ್ತಿರೋ ಎಲ್ಲ ಒಳ್ಳೆ ಆ್ಯಕ್ಟಿವೇಶನ್ ಮೆಂಬರ್ಸೇ ಇರೋದು. ಲೇಡಿ ಮೆಂಬರ್ಸೂ ಕಮ್ಮಿ ಇಲ್ಲ, ಅಷ್ಟು ಸ್ಟ್ರಾಂಗ್ ಆಗೋರು.
ಹ್ಞೂ
ಪಂಚಾಯತಿಲಿ ಯಾರೂ ಲೋಪದೋಷ ಇಲ್ಲ. ಅಷ್ಟು ಚೆನ್ನಾಗಿ ಹೋಗ್ತಿರೋ ಇದನ್ನು ಇವರಾಗಿ ಇವ್ರುಗಳು ತಪ್ಪುಗಳು ಮಾಡ್ಕೊಂಡು ಅಧ್ಯಕ್ಷರನ್ನು ನಮ್ಮ ಮೇಲೆ ಎತ್ಕಟ್ಬಿಟ್ಟು, ನಾವೇ ಮಾಡಿದ್ದ ಅಧ್ಯಕ್ಷರು, ನಾವು ಮಾಡಿದ್ದ ಅಧ್ಯಕ್ಷರು ನಮ್ಮ ಜೊತೆಗಿದ್ದವರು, ಇವ್ರ ಜೊತೆಗೆ ಏನಿರಲಿಲ್ವಲ್ಲ.
ಹ್ಞೂ ಹ್ಞೂ
ಲತಾ ಸೋಮಶೇಖರ್ ಬಂದು ನಮ್ಮ ಗುಂಪಿನಲ್ಲಿ ಗೆದ್ದು ಲಾಟ್ರಿ ಮುಖಾಂತರ ಬಂತು.
ಹ್ಞೂ
ಎಸ್ ಟಿ ಮಹಿಳೆ, ಅದೃಷ್ಟ, ಅವ್ರ ಯೋಗ, ಒಳ್ಳೆ ಅಭಿವೃದ್ಧಿ ಮಾಡಲಿ, ಕೆಲಸ ಮಾಡಲಿ, ನಾವೆಲ್ಲ ಜೊತೆಲಿ ಸಹಕಾರ ಇರ್ತೀವಿ, ಕೈ ಜೋಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಮಾತಾಡ್ಕೊಂಡು ಬಂದು.
ಹ್ಞೂ
ಏನೋ ಬ್ರೆಡ್ ಇದ್ದಾಗ ಅವನೊಂದು ಮೂರು ತಿಂಗಳು ಅಧ್ಯಕ್ಷನ ಮಾಡೋಣ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಇವಾಗ ನಾನೇನು ಅಧ್ಯಕ್ಷ ಇದ್ದೀನಿ, ಅಲ್ಲಿ ಅವನಾಗಿದ್ದ ಬ್ರೆಡ್ಡು.
ಹ್ಞೂ
ಅವನು ಅಲ್ಲೂ ಅಧ್ಯಕ್ಷ ಇರಲಿ, ಇಲ್ಲೂ ಅಧ್ಯಕ್ಷ ಆಗಲಿ, ನಾನು ಎಳ್ತವಾಗಿದ್ನಲ್ಲ ಅವನು ಆಗಲಿ ಅನ್ನೋದು ಉದ್ದೇಶಕ್ಕೆ ಆ ಯಮ್ಮನ ಹತ್ರ ನಾವು ರಜಾ ಹಾಕಮ್ಮ ಅಂತ ಕೇಳ್ದೋ.
ಹ್ಞೂ ಹ್ಞೂ
ಆ ಯಮ್ಮ ಮಂಡು ಬೀಳ್ತು.
ಹ್ಞೂ
ಒತ್ತಡ ಮಾಡೋಕ್ಕಾಯ್ತದಾ? ಅಧಿಕಾರ ಏನು ಶಾಶ್ವತವಾಗಿರ್ತದೆ ಯಾರಿಗನಾಗಲಿ? ನೂರು ವರ್ಷ ಇದ್ದರೂ ಒಂದಿನ ಮಾಜಿ ಅಂತ ಆಗಲ್ವಾ ಅಲ್ವರಾ?
ಹಾಗೆ
ಎಂತೆಂಥ ಮಹಾನ್ ಮಹಾನ್ ಘಟಾನುಘಟಿಗಳೆಲ್ಲ ಶಾಶ್ವತವಾಗಿ ರಾಜಕಾರಣದಲ್ಲ ಅವರ. ಒಂದು ಯುಗ, ಒಂದು ಟೈಮು, ಒಂದು ಹಣೆ ಬರ ಆ ಮೂಮೆಂಟ್ಗೆ ಇರ್ತೈತೆ. ಅದು ಬಿಟ್ಬಿಟ್ಟು ಇವರು ಮಂಡು ಬಿದ್ದರು. ಅದಾದಮೇಲೆ ಜೈ ಅಕಾಲಿಕ ನಿಧನ, ಬ್ರೆಡ್ಡು ಪಾಪ ತೀರೋದ್ರು. ಅವ್ರ ಜಾಗಕ್ಕೆ ಜೈಕುಮಾರನ ಉಪಾಧ್ಯಕ್ಷರನ್ನ ಮಾಡ್ದೋ, ಅವ್ರ ಜಾಗಕ್ಕೆ ಕೃಷ್ಣಮೂರ್ತಿನ ಸದಸ್ಯನ ಮಾಡ್ದೋ.
ಹ್ಞೂ
ಹಾಂ, ಸದಸ್ಯರು ಮಾಡಿದ್ದು. ಹಂಗಾಗಿ ಎಲ್ಲ ಆ ಸ್ಥಾನಗಳು ತುಂಬಿಬಿಟ್ಟು ಇದು ಮಾಡ್ಕೊಂಡು ಹೋಗ್ತಿದ್ವು ಎಲ್ಲ ಒಳ್ಳೆ ಬೆಳವಣಿಗೆಯಲ್ಲಿ. ಆ ನರಸಿಂಹಮೂರ್ತಿಯವ್ರಿಗೆ ಮಾಹಿತಿ ಕೊರತೆ ಅಂತ ಹೇಳಿದ್ನಲ್ಲ, ನಿಜವಾಗ್ಲೂ ಮಾಹಿತಿ ಕೊರತೆ.
ಬೇರೆಯವ್ರ ಮಾತು ಕೇಳಿ ಪ್ರತಿಭಟನೆ ಮಾಡೋರೆ.
ಹೌದು,
ಆನಂದ್ ಅವರು ಏಳು ಲಕ್ಷ ಕಮಿಷನ್ಗೋಸ್ಕರ ಜೆಟ್ಟಿಂಗ್ ಮಿಷನ್.
ಹೌದು ಹೌದು ಹೌದು, ಜೆಟ್ಟಿಂಗ್ ಮಿಷಿನ್ ಹೌದು, ನಮ್ಮ ಆರೋ ನೇರ ಆರೋಪನೆ.
ನೇರ ಆರೋಪ ನಿಮ್ದು.
ಜೆಟ್ಟಿಂಗ್ ಮಿಷಿನ್ ಇವಾಗ ಎಪ್ಪತ್ತು ಲಕ್ಷ ಬಂಡವಾಳ ಹಾಕಿದ್ರೆ ಏಳು ಲಕ್ಷ ಯಾರ್ದು ಕಾಂಟ್ರಾಕ್ಟ್ ಇರ್ತಾನೆ ಅವನು ಎತ್ಕೊಡ್ತಾನೆ.
ಹಾ ಹಾ ಆನಂದ್ ಅವ್ರಿಗೆ ಹೋಗುತ್ತೆ ಅನ್ನೋದು.
ಹೌದು, ಓದೇ ಓದ್ತದೆ. ಇವಾಗ ಅವ್ನು ತರಬೇಕು ಅಂತ ಅವನು ಯಾರು ಅನ್ನೋನ್ ಪರ್ಸನ್ ಅವನು, ಅವನ ಹೆಂಡತಿ ಮೆಂಬರು, ಅವನ ಹೆಂಡತಿ ಮಾತಾಡಲಿ, ಯಾರು ಸದಸ್ಯರವರೇ ಅವರು ಮಾತಾಡಲಿ.
ಹಾ ಹ್ಮ್
ಇವನು ನನಗೆ ದುಡ್ಡು ಕೊಟ್ಬಿಡಿ ನಾನು ತಂದ್ಬಿಡ್ತೀನಿ, ದುಡ್ಡು ಕೊಟ್ಟರೆ ನಾನು ಎರಡು ತಿಂಗಳಲ್ಲಿ ತಂದು ನಿಲ್ಲಿಸ್ಬಿಡ್ತೀನಿ, ಕೈ ಬಾಯಿ ತಿರುಕೊಂಡು ನಮ್ಮ ವಿರುದ್ಧವಾಗಿ ನಮ್ಮ ಮೆಂಬರ್ಗಳು ಮನೆಗೆ ಹೋಗಿ ತಾವರೆಕೆರೆ ಕೆಂಪೇಗೌಡ ಹೇಳ್ದಂಗೆ ಕೇಳಬೇಕಾ, ನಿಮಗೆ ಕ್ಯಾಟಗರಿ ಮಾಡ್ಬಿಡ್ತಾನ ಏನು?
ಹ್ಮ್
ನಾನು ದೇವ್ರ, ನಾನು ಬರ್ದಿದ್ದೀನ ಕ್ಯಾಟಗರಿನ ಯಾರಿಗಾನ? ಹಾಂ, ಎಮ್ ಎಲ್ ಎ ಅವ್ರ ಮಾತು ಕೇಳು, ಎಮ್ ಎಲ್ ಎ ಅವ್ರ ಮಾತು ಕೇಳೋರ್ನೇ ಕರ್ಕೊಂಡೋಗಿದ್ದೋ ನಮಗೆ ಮರ್ಯಾದೆ ಕೊಟ್ಟಿಲ್ಲ ಅಂತ ಆಪಾದನೆ ಮಾಡ್ತಾನೆಲ್ಲ. ಹೌದು, ಎಮ್ ಎಲ್ ಎ ಅವ್ರ ಮಾತು ಕೇಳೋನು ಕೆಂಪೇಗೌಡ, ಎಮ್ ಎಲ್ ಎ ಅವ್ರ ಮಾತು ಕೇ ಕೆಂಪೇಗೌಡನ ಮಾತನ್ನ ಎಮ್ ಎಲ್ ಎ ಕೇಳ್ತಾರೆ ಅಂತ ಅವನ ಆಪಾದನೆ.
ಹ್ಮ್
ಎಮ್ ಎಲ್ ಎ ಮಾತು ಕೇಳೋಕ್ಕೆ ತಾನೇ ನಾನು ಮಂಗಳೂರಿಗೆ ಹೋಗಿ ಹನ್ನೊಂದೂವರೆ ಕೋಟಿ ಕೆಲಸ ಮಾಡಿದ್ದ.
ಹ್ಮ್ ಹ್ಮ್
ಭಿಕ್ಷಾ ಬೇಡ್ದಂಗೆ ಬಂದ್ಬಿಟ್ರು, ಮನೆ ಮನೆ ತಕ್ಕ ಬಂದ.
ಹ್ಮ್
ಬಂದಾಗ ಏನೋ ತಾವು ಆಗೋಗ್ಬಿಟ್ಟೈತೆ, ಸರ್ಕಾರಕ್ಕೆ ವಾಪಸ್ ಗೀಪಸ್ ಹೊರಟೋದ್ರೆ ಎಲ್ಲ ಲಾಸ್ ಆಗೋಗ್ತಾರೆ, ಕಾಂಕ್ರೀಟ್ಗಳು ಹಾಕೋರೆ ಅಂತ ಅಂದ್ಬಿಟ್ಟು ಇಲ್ಲಿಂದ ಮಂಗಳೂರಿನಲ್ಲಿ ಅಖಿಲ ಭಾರತ ಸಹಕಾರ ಸಪ್ತಾಹ ನಡೀತಿದೆ, ಇಲ್ಲಿಂದ ಕರ್ಕೊಂಡೋಗಿದ್ದೀವಿ. ಅಹಮದ್ ಖಾನ್ ಇಲ್ಲೇ ಅವರೇ, ಬ್ರೆಡ್ ಮಂಜುನಾಥ್ ತೀರೋಗವ್ರೆ, ಆನಂದ, ನಾನು.
ಹ್ಮ್ ಹ್ಮ್
ಅವನೇ ಕಾರ್ ಡ್ರೈವ್ ಮಾಡ್ದ.
ಹ್ಮ್
ಮಂಗಳೂರಿಗೆ ಹೋದ. ಮಂಗಳೂರಿನಲ್ಲಿ ಇದ್ಬಿಟ್ಟು ಬೆಳಗ್ಗೆ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ
ಹ್ಮ್
ಅಲ್ಲಿಂದ ಒಂದು ಫೋನ್ ಮಾಡಿಸಿ ಇಂಜಿನಿಯರ್ಗಳಿಗೆಲ್ಲ ಹಿಂಗೆ ಹಿಂಗಿದೆ. ಮಂಗಳೂರಿಂದ ಬೆಂಗಳೂರಿಗೆ ಬರೋವಷ್ಟೊತ್ತಿಗೆ ಐದೂವರೆ ಕೋಟಿ ಬಿಲ್ಲಾಗಿತ್ತು.
ಹ್ಮ್
ಶಾಸಕರು ಸಹಾಯ ಮಾಡಿಲ್ವಾ? ನಾನು ಆಸ್ತಿ ತಿನ್ನಕ್ಕೆ ಹೋಗಿಲ್ಲ, ನಾನು ಅಂತಸ್ತು ತಿನ್ನಕ್ಕೆ ಹೋಗಿಲ್ಲ ಎಮ್ ಎಲ್ ಎ ಹತ್ರ.
ಹ್ಮ್
ಊರು ಅಭಿವೃದ್ಧಿ, ಊರು ಅಭಿವೃದ್ಧಿ ಇವನು ಇದ್ನಲ್ಲ, ಬ ಹತ್ತು ವರ್ಷದ ಗ್ರಾಮ ಪಂಚಾಯತಿ ಮೆಂಬರ್ ಅವನ್ನೆಲ್ಲ ಯಾವತ್ತೇ ಅವನ ಅಭಿವೃದ್ಧಿ ಪರವಾಗಿ ಹೋಗೋನೆ ಅನಿಲ್ ಹೇಳಿ ಸ್ವಾಮಿ.
ಸರಿ.
ಇವನು ಬಳುಕ್ ತಿಂದಿರೋದನ್ನ ಎಲ್ಲ ತೆಗಿದ್ರೆ ನಾನು ನಾನು ಹೇಳಿದ್ದು, ನಾನು ಆಶಾಭಾವನೆಯಿಂದ ಅವನಿಗೆ ಫೋನ್ ಮಾಡಿದ್ದೆ, ಹಗುರವಾಗಿ ನನ್ನ ವಿಚಾರ ಎಲ್ಲೂ ತೆಗಿಬೇಡ, ಕೆಂಪೇಗೌಡರು ಅಂತ ಮಾತಾಡಬೇಡ, ನನ್ನಿಂದ ಏನು ತಪ್ಪಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀನು ಮಹೇಶನ ಮನೆಗೆ ಹೋಗಿ ಹೆಂಗೆ ಹೇಳ್ತೀಯ ನೀನು?
ಹ್ಮ್
ಕೆಂಪೇಗೌಡ ನಿನಗೆ ಸದಸ್ಯನ ಮಾಡಿಬಿಡ್ತಾನ, ನಮ್ಮ ಜೊತೆಗೆ ಬಂದ್ಬಿಡು.
ಹ್ಮ್
ಯಾವಾಗ ಈ ಟೀಮ್ ಡಿವೈಡ್ ಹೊಡೆಯೋಕ್ಕೆ ಹೋದರು ಈ ನಾಗೇಶ ಇವನು ಇವರಿಬ್ಬರು, ಅವನ ಯಾರೋ ಚೈಲ್ಡ್ ಮೂರ್ತಿ, ಅವನೇನು ನಾನು ಗಣನೆಗೆ ಯಾವತ್ತೂ ತಗೊಂಡಿಲ್ಲ, ಅವ್ನು ಲೀಡ್ರು ಅಲ್ಲ.
ಹ್ಮ್ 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 ಹ್ಮ್
ಅವನು ಯಾರ ಮನೆಗೂ ಹೋಗಿ ದೀಪ ಹಚ್ಚಿಲ್ಲ, ಅವನು ದೀಪ ಉರು ಬಿಡ್ತಾನೆ ಬಾಯ್ಲಿ.
ಹ್ಮ್ ಹ್ಮ್
ಒಂದು ಇಟ್ಟಿಗೆ ಇಕ್ಬೇಕು ಮನುಷ್ಯ, ಇಟ್ಟಿಗೆ ಕೀಳಬಾರ್ದು.
ಹ್ಮ್
ಮನೆ ಹಾಳು ಮಾಡಿರೋದೇ ಅವರೆಲ್ಲ ಲೆಕ್ಕ ಆ ಮೂರ್ತಿದು.
ಹ್ಮ್
ನಾನು ಅವ್ರನ್ನೆಲ್ಲ ಏನು ಕನ್ಸಿಡರ್ ಮಾಡಲ್ಲ. ಇವರು ಬೆಳವಣಿಗೆಯಿಂದ ಇರಲಿ.
ನರಸಿಂಹಮೂರ್ತಿ ಮೇಲೆ ನಂದೇನಿಲ್ಲ, ಅವ್ನಿಗೆ ಮೈ ಕೊಟ್ಬಿಟ್ರೆ ಒಂಥರ ದೇವ್ರು ಬಂದಂಗೆ ಆಗಿಬಿಡ್ತದೆ, ಮಾತಾಡ್ಬಿಡ್ತಾನೆ ಅವನು. ಮಾಹಿತಿ ಕೊರತೆ ತಗೊಂಡಲ್ಲ, ಅವ್ನು ಮಾಹಿತಿ ತಗೊಳ್ಳಿ, ನನಗೆ ಹೇಳಿ ಮೂರ್ತಿ ಏನು ನನ್ನ ಅಣ್ಣನ ಮಗನೇ ಅವನು, ರಾಜಕಾರಣವಾಗ ವಿರೋಧಿನೇ. ಅಣ್ಣನ ಮಗ ಆದರೆ ಅವನ ಮನೆಗೆ ಹೋಗಿ ನಾನು ತಿಂತೀನಿ, ನನ್ನ ಮನೆಗೆ ಬಂದು ಅವ್ನು ತಿನ್ನಲಿ.
ಹ್ಮ್
ಇಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ದಳ ಎಲ್ಲ ರಿಲೇಷನ್ ಇದ್ದೀವಿ, ಕಳ್ಕೊಂಡಿದ್ದು ಹೊತ್ಕೊಂಡು ಓಡೋಗೋದು ಏನಿಲ್ಲ.
ಹ್ಮ್ ಹ್ಮ್
ಅವ್ರವ್ರ ಅವರು ಅವ್ರ ಜನ ಜನ ಆಶೀರ್ವಾದ ಮಾಡಿ ಗ್ರಾಮ ಪಂಚಾಯತಿಲಿ ಅವ್ರದ್ದೇ ಆಡಳಿತ ಬರ್ತದ, ಒಳ್ಳೆ ಕೆಲಸ ಮಾಡಲಿ. ನಾವೇನು
ನರಸಿಂಹಮೂರ್ತಿ ಅವ್ರ ಈ ಬಗ್ಗೆ ನಿಮ್ಮ ಹತ್ರ ಚರ್ಚೆ ಮಾಡಲಿಲ್ಲ ಜೆಟ್ಟಿಂಗ್ ಮಿಷಿನ್ ವಿಷಯವಾಗಿ?
ಯಾವುದು ವಿಚಾರದ ಬಗ್ಗೆ ಇಲ್ಲ, ನನ್ನ ಹತ್ರ ಒಂದು ಫೋನು ಮಾಡಲಿಲ್ಲ, ಏನೂ ಕೇಳಲಿಲ್ಲ ಅವನು.
ಹ್ಮ್
ಏಕಾಏಕಿ ಎದ್ಬಿಟ್ಟ ಅವ್ರ ವಿಚಾರವಾಗಿ.
ಹ್ಮ್
ಅವ್ರಿಗೇನು ಇವಾಗ ಮೂರು ತಿಂಗಳದ ಗ್ರಾಮ ಪಂಚಾಯತಿ,
ಹ್ಮ್
ಅವ್ರಿಗೆ J D S B J ಪಿಯಿಂದ command ಆದರೂ ಸಹ ನಾವು ಎಷ್ಟು ಜನ ಗೆಲ್ಸ್ಕೊಬೋದು ಅನ್ನೋ ಚಿಂತನೆ ಇಲ್ಲ ಅವರು, ಚಿಂತೆ ಇಲ್ಲ ಅವರವರು.
ಹ್ಮ್ ಹ್ಮ್
ನಮಗೆ ಎಲ್ಲೋ ಕೈ ಹಿಡಿಯಲ್ಲ ಗ್ರಾಮ ಪಂಚಾಯತಿ, ಜನಗಳಿಗೆ ಸ್ಪಂದನೆಗಳಿಲ್ಲ ನಮ್ಮ ಜೊತೆಗಿರೋರು ಅನ್ನೋ ವಿಚಾರ ವೀಕ್ನೆಸ್ ಅವ್ರಿಗೆ ಆದ ತಕ್ಷಣ ಇಲ್ಲಿ ಎಲ್ಲಿ ರೈಸ್ ಆಗಿತ್ತು ಇದ್ರ ಮೇಲೆ ಯಾವನ್ನೋ ಡಿವೈಡ್ ಮಾಡಿಬಿಡೋದು, ಒಡೆದು ಬಿಡೋದು, ಹಾಂ ಕೃಷ್ಣಮೂರ್ತಿಗೆ ಒಂದು ಹೇಳ್ಕೊಡೋದು, ಆಸುಗೊಂದು ಹೇಳ್ಕೊಡೋದು, ಏ ನಿನ್ನ ಜಾಗ ಕಾಮತ್ ಬಂದ್ಬಿಡ್ತಾನೆ ಅಂದ್ಕೊಳೋ, ಸಾಬ್ರು ಸಾಬ್ರಿಗೆ ತಂದಿಕ್ಕ ಬುದ್ಧಿ, ಇನ್ನೊಬ್ಬ ಒಕ್ಕಲಿಗಿರ್ ಒಕ್ಕಲಿಗಿರ್ ಬರ್ತಂತ ಕೆಂಪೇಗೌಡ ನಿನಗೇನು ಮಾಡ್ತಾನೋ ಮಂಜ, ನಿಮ್ಮ ಮಾವ ಇಲ್ಲ ಇವಾಗ ಎಲ್ಲ ಅವನೇ ಅನುಭವಿಸ್ತಾನೆ ಅಧಿಕಾರ. ಏನು ಅಧಿಕಾರ ಅನುಭವಿಸಿದ್ದೀನಿ ಸ್ವಾಮಿ ನಾನು?